ಜಾತಿ ಜನಗಣತಿ ಮಾಹಿತಿ ಸೋರಿಕೆಯಿಂದ ತೀವ್ರ ವಿರೋಧ ಎದುರಿಸಿದ್ದ ರಾಜ್ಯ ಸರ್ಕಾರ ಕೊನೆಗೂ ಸಂಪುಟದ ಮುಂದೆ ವರದಿ ಮಂಡನೆ ಮಾಡಿದೆ. ಆದರೆ ಈ ವರದಿಯ ವಿವರಗಳನ್ನು ಸೋರಿಕೆಯಾಗದಂತೆ ತಡೆಯುವುದು ಸರ್ಕಾರಕ್ಕೆ ಸವಾಲು. ಈ ಹಿಂದೆ ವರದಿ ಅಂಶಗಳು ಸೋರಿಕೆಯಾದ ಕಾರಣ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷಾ ವರದಿ ಜಾರಿಗೆ ಪ್ರಬಲ ಜಾತಿಗಳಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಈಗ ಸೋರಿಕೆಯಾದ ಅಂಕಿ ಅಂಶಗಳು ಜಾತಿ ಜನಗಣತಿ ಮಾಹಿತಿ ಸೋರಿಕೆಯಿಂದ ತೀವ್ರ ವಿರೋಧ ಎದುರಿಸಿದ್ದ ರಾಜ್ಯ ಸರ್ಕಾರ ಕೊನೆಗೂ ಸಂಪುಟದ ಮುಂದೆ ವರದಿ ಮಂಡನೆ ಮಾಡಿದೆ. ಆದರೆ ಈ ವರದಿಯ ವಿವರಗಳನ್ನು ಸೋರಿಕೆಯಾಗದಂತೆ ತಡೆಯುವುದು ಸರ್ಕಾರಕ್ಕೆ ಸವಾಲಾಗಿದೆ. ಈ ಹಿಂದೆ ವರದಿ ಅಂಶಗಳು ಸೋರಿಕೆಯಾದ ಕಾರಣ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷಾ ವರದಿ ಜಾರಿಗೆ ಪ್ರಬಲ ಜಾತಿಗಳಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಈಗ ಸೋರಿಕೆಯಾದ ಅಂಕಿ ಅಂಶಗಳು ಜಾತಿ ಗಣತಿಯದು ಅಲ್ಲ ಎಂದು ಹೇಳುತ್ತಿರುವ ಹಿಂದುಳಿದ ವರ್ಗಗಳ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರು ಮಂಡನೆಯಾಗಿರುವ ವರದಿಯ ರಹಸ್ಯ ಕಾಪಾಡಿಕೊಳ್ಳುತ್ತಿದ್ದಾರೆ. ಸಂಪುಟದ ಮುಂದೆ ಮಂಡಿಸಿರುವ ವರದಿಯ ವಿವರಗಳು ಬಹಿರಂಗವಾದರೆ ಸಮಾಜದಲ್ಲಿ ಜಾತಿಗಳ ಮಧ್ಯೆ ಕಲಹಕ್ಕೆ ಕಾರಣವಾಗಬಹುದು. ಪ್ರಬಲ ಜಾತಿಗಳಾದ ಲಿಂಗಾಯತ ಹಾಗೂ ಒಕ್ಕಲಿಗರು ಸರ್ಕಾರದ ವಿರುದ್ಧ ತಿರುಗಿ ಬೀಳಬಹುದು ಎಂಬ ಆತಂಕದಿಂದ ವರದಿಯ ಅಂಶಗಳನ್ನು ಗೌಪ್ಯವಾಗಿಡಲು ನಿರ್ಧರಿಸಲಾಗಿದೆ. ಹಿಂದುಳಿದ ವರ್ಗಗಳ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರೇ ಖುದ್ದು ವರದಿಯ ಜವಾಬ್ದಾರಿ ಹೊತ್ತಿದ್ದು, ಗಣತಿಗೆ ಸಂಬಂಧಿಸಿದ ಸಾರಾಂಶವನ್ನು ಉಳಿದ ಸಚಿವರಿಗೆ ತಲುಪಿಸುವ ಕಾರ್ಯ ನಿಭಾಯಿಸುತ್ತಿದ್ದಾರೆ.
ನಿನ್ನೆ ನಿನ್ನೆ ಕೊಟ್ಟಿದ್ದೀವಿ. ನಾಳೆಗೆ ಎಲ್ಲರೂ ಸ್ಟಡಿ ಮಾಡಿದ ಮೇಲೆ ಅದ್ರ ಬಗ್ಗೆ ಹದಿನೇಳನೇ ತಾರೀಕಿಗೆ ಚರ್ಚೆ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಈಗೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹೋರಾಡ್ತಾ ಇರುವಂಥದ್ದು ಅಂಕಿಅಂಶಗಳು ಸುಳ್ಳ?
ಅದೆಲ್ಲ ಸುಳ್ಳು, ಎಲ್ಲ ಸುಳ್ಳು,
ಓಕೆ. ಅದು
ಅಂದ್ರೆ ಹಿಂದಿನ ಅಂಕಿಅಂಶಗಳು ಈ ಅಂಕಿಅಂಶಗಳು ಬದಲಾವಣೆ ಆಗಿದ್ದಾವ ಅಥವಾ ಅದೇ ಅದೇ?
ಎಲ್ಲವೂ ಸುಳ್ಳು. ನಾಳೆ ಬುಕ್ದೊಳಗೆ ಬರ್ತಾ ಇದೆಯಲ್ಲ, ನಾಲ್ಕು ಬ ಹದಿನೇಳನೇ ತಾರೀಕು ಆದಮೇಲೆ ಅದು ಚರ್ಚೆ ಮಾಡಿದ್ಮೇಲೆ ಅಂಕಿಅಂಶಗಳ ವಾಸ್ತವ ಸತ್ಯ ಕೊಡುವಂಥ ಕೆಲಸವನ್ನು ಮಾಡ್ತೀವಿ
ಈಗ ಒಂದಷ್ಟು ವಿರೋಧ ವ್ಯಕ್ತಪಡಿಸ್ತಾರೆ ಸಚಿವರು, ಏನು ಹೇಳ್ತೀರಾ ಸರ್ ನೀವು?
ಸರ್. ಅದನ್ನೇ ಹೇಳಿದ್ನಲ್ಲ, ಬಿ ಜೆ ಪಿಯವರಿಗೆ ವಿರೋಧ ವ್ಯಕ್ತಪಡಿಸ್ತಾ ಇರೋದು. ನಾನು ಹೇಳ್ತಾ ಇರೋದು ಒಂದು ಲಕ್ಷದ ಅರವತ್ತು ಸಾವಿರ ಅರವತ್ತಾರು ಸಾವಿರ ಜನರು ಇದ್ರೊಳಗೆ ಭಾಗಿಯಾಗಿದ್ದಾರೆ.
ಅಲ್ ಅಲ್ಪಸಂಖ್ಯಾತರು ಮು
ಅಲ್ಪಸಂಖ್ಯೆ ನೋಡಿ ಎಲ್ಲರೂ ಇದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದವ್ರಿಗಿದ್ದಾರೆ, ಎಸ್ ಸಿ ಇದ್ದಾರೆ, ಎಸ್ ಟಿ ಇದ್ದಾರೆ, ಹಾಂ ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಎಲ್ಲ ಜಾತಿ ಜನಾಂಗನೂ ಇದ್ರೊಳಗೆ ಒಂದು ಲಕ್ಷ ಅರವತ್ತಾರು ಸಾವಿರ ಜನರೊಳಗೆ ಭಾಗಿಯಾಗಿದ್ದಾರೆ.
ಅಂದರೆ ಮೊದಲನೇ ಸ್ಥಾನದಲ್ಲಿ ಎಸ್ ಸಿ ಎಸ್ ಟಿ, ಎರಡನೇ ಸ್ಥಾನ, ಮೂರನೇ ಸ್ಥಾನದಲ್ಲಿ ಮುಸ್ಲಿಮ್ಸ್ ಇವೆಲ್ಲ.
ಎರಡನೇ ಅವೆಲ್ಲ ಸ್ಥಾನಗಳು ಆಮೇಲೆ ಗೊತ್ತಾಗುತ್ತೆ, ಅಂಕಿಅಂಶಗಳನ್ನು ಹೇಳ್ತೀವಿ.
ಕೆಲವೇ ದಿನಗಳಲ್ಲಿ ವರದಿಯ ಪ್ರಮುಖ ಅಂಶಗಳನ್ನು ಒಳಗೊಂಡ ಕೈಪಿಡಿಯನ್ನು ಸಚಿವರಿಗೆ ತಲುಪಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಿವರಾಜ್ ತಂಗಡಗಿ ಅವರಿಗೆ ಸೂಚಿಸಿದ್ದು, ಈ ಹಿನ್ನೆಲೆಯಲ್ಲಿ ಸಾರಾಂಶ ಸಿದ್ಧಗೊಳ್ಳುತ್ತಿದೆ. ಜಾತಿ ಜನಗಣತಿ ವರದಿಯ ಸಾರಾಂಶ ಪಡೆದ ಬಳಿಕ ಸಚಿವರು ಏಪ್ರಿಲ್ ಹದಿನೇಳರಂದು ನಡೆಯುವ ವಿಶೇಷ ಸಂಪುಟ ಸಭೆಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಮಂಡನೆ ಮಾಡಲಿದ್ದಾರೆ. ಆ ಬಳಿಕ ವರದಿ ಪರಿಶೀಲನೆ ನಡೆಸಲು ಸಂಪುಟ ಉಪಸಮಿತಿ ರಚಿಸುವ ಅಥವಾ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಯಿಂದ ಪರಿಶೀಲನೆ ನಡೆಸುವ ಸಮಿತಿ ರಚಿಸುವ ಕುರಿತು ತೀರ್ಮಾನಿಸಲಾಗುವುದು ಎಂದು ಗೊತ್ತಾಗಿದೆ. ಕಾಂತರಾಜ್ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಪೂರ್ಣಗೊಳಿಸಿದ ಕೆಲ ದಿನಗಳ ನಂತರ ಜಾತಿವಾರು ಅಂಕಿ ಅಂಶಗಳ ಮಾಹಿತಿ ಸೋರಿಕೆಯಾಗಿತ್ತು. ಅಂಕಿ ಅಂಶಗಳಲ್ಲಿ ಪರಿಶಿಷ್ಟರು, ಮುಸ್ಲಿಮರ ಸಂಖ್ಯೆ ಹೆಚ್ಚಾಗಿದ್ದು, ಪ್ರಬಲ ಸಮುದಾಯಗಳ ಸಂಖ್ಯೆ ಕಡಿಮೆ ಇತ್ತು.
ವರದಿ ಬಹಿರಂಗವಾದರೆ ರಾಜಕೀಯ ಪ್ರಾತಿನಿಧ್ಯ ಕಳೆದುಕೊಳ್ಳಬಹುದು ಎಂಬ ಭೀತಿಯಿಂದ ಒಕ್ಕಲಿಗರು ಹಾಗೂ ಲಿಂಗಾಯತ ಸಮುದಾಯದ ಮುಖಂಡರು ಸಾಮಾಜಿಕ ಹಾಗೂ ಶೈಕ್ಷಣಿಕ ವರದಿ ಜಾರಿಗೆ ವಿರೋಧ ವ್ಯಕ್ತಪಡಿಸಿದ್ದರು. ಹತ್ತು ವರ್ಷಗಳ ಹಿಂದೆ ನಡೆದ ಸಮೀಕ್ಷೆ ಇದಾಗಿದ್ದು, ಗಣತಿದಾರರು ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ದತ್ತಾಂಶ ಸಂಗ್ರಹಿಸಿದ ಕಾರಣ ವರದಿ ಅವೈಜ್ಞಾನಿಕವಾಗಿದೆ. ಹತ್ತು ವರ್ಷಗಳ ಹಿಂದೆ ನಡೆದ ಸಮೀಕ್ಷೆ ಇದಾಗಿದ್ದು, ಗಣತಿದಾರರು ಪ್ರತಿ ಮನೆ ಮನೆಗೆ ಭೇಟಿ ನೀಡದೇ ದತ್ತಾಂಶ ಸಂಗ್ರಹಿಸಿದ ಕಾರಣ ವರದಿ ಅವೈಜ್ಞಾನಿಕವಾಗಿದೆ ಎಂಬ ಆರೋಪವೂ ಕೇಳಿಬಂದಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜಯಪ್ರಕಾಶ್ ಹೆಗ್ಡೆ ನೇತೃತ್ವದಲ್ಲಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ವರದಿ ಸಲ್ಲಿಕೆಯಾದರೂ ಕೂಡ ಅದು ಸಚಿವ ಸಂಪುಟ ಸಭೆಗೆ ಬಾರದಂತೆ ತಡೆಯುವಲ್ಲಿ ಪ್ರಬಲ ಸಮುದಾಯಗಳು ಯಶಸ್ವಿಯಾಗಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊನೆಗೂ ವರದಿಯನ್ನು ಸಚಿವ ಸಂಪುಟದ ಮುಂದೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ವರದಿಯನ್ನು ಸಂಪುಟ ಸಭೆ ಅಂಗೀಕರಿಸಲಿದೆಯೇ ಅಥವಾ ಇನ್ನಷ್ಟು ದಿನ ಮೂಲೆಗೆ ತಳ್ಳುವುದೇ ಎಂಬ ಅನುಮಾನ ಈಗ ಕಾಡಲಾರಂಭಿಸಿದೆ. ಜಾತಿ ಗಣತಿ ವರದಿ ಸೋರಿಕೆಯಾಗಿದೆ ಹಾಗೂ ಅದರಲ್ಲಿ ಗೊತ್ತಾಗಿರುವಂತಹ ಜಾತಿವಾರು ಜನಗಣತಿಯ ಅಂಶಗಳು ಸುಳ್ಳು, ಯಾವುದೇ ಮಾಹಿತಿಯ ಸೋರಿಕೆಯಾಗಿಲ್ಲ, ಮಾಧ್ಯಮಗಳಲ್ಲಿ ಹರಿದಾಡುತ್ತಿರುವ ಮಾಹಿತಿಗೂ ಜಾತಿ ಗಣತಿ ವರದಿಗೂ ಸಂಬಂಧವಿಲ್ಲ ಎಂದು ಹಿಂದುಳಿದ ವರ್ಗಗಳ ಸಚಿವ ಶಿವರಾಜ್ ತಂಗಡಗಿ ಸ್ಪಷ್ಟಪಡಿಸಿದ್ದಾರೆ. ಜಾತಿ ಜನಗಣತಿ ವರದಿ ಸಂಬಂಧ ಚರ್ಚಿಸಲು ವಿಶೇಷ ಅಧಿವೇಶನ ಕರೆಯುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವರದಿಯ ಅನುಷ್ಠಾನಕ್ಕೂ ಮುನ್ನ ಅಧಿವೇಶನದಲ್ಲಿ ಚರ್ಚೆ ನಡೆಯುವುದರಿಂದ ರಾಜಕೀಯ ಪಕ್ಷಗಳಲ್ಲಿರುವ ಗೊಂದಲ ನಿವಾರಣೆ ಆಗಲಿದೆ. ಆ ಬಳಿಕವೇ ಯಾವುದೇ ಅಡ್ಡಿ ಇಲ್ಲದೆ ಸಂಪುಟ ಅಂಗೀಕಾರ ನೀಡಬಹುದು ಎಂಬ ಮನವರಿಕೆಯನ್ನು ಸಚಿವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿಕೊಟ್ಟಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಏಪ್ರಿಲ್ ಹದಿನೇಳರ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಮುಂದಿನ ನಿರ್ಧಾರ ಗೊತ್ತಾಗಲಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.